ಹಾಯ್ ಹಾಯ್, ಹಲೋ, ನಮಸ್ಕಾರ ಎಲ್ಲರಿಗೂ. Naturespirit 9@ Kannada Tarotcard ರೀಡಿಂಗಿಗೆ welcome. ಇವತ್ತು ನಾನು ತಗೋತಾ ಇರುವಂತಹ ಕೆಲವೊಂದು ಮಾಹಿತಿಗಳು ಯಾವುದು ಅನ್ನೋದಾದರೆ, ಪಿತೃಪಕ್ಷದ ಬಗ್ಗೆ ಮಾಹಿತಿಗಳನ್ನು ಕೊಡ್ತಾ ಇದ್ದೇನೆ. ಸೊ ಹಾಗಿದ್ರೆ ಪಿತೃಪಕ್ಷ ಪ್ರಾರಂಭ ಯಾವಾಗ ಮತ್ತೆ ಅಂತ್ಯ ಯಾವಾಗ, ಎಷ್ಟು ದಿನಗಳ ಕಾಲದವರೆಗೆ ಪಿತೃಪಕ್ಷ ಇರುತ್ತೆ, ಮತ್ತೆ ನಿಮ್ಮ ಪೂರ್ವಜರ ಕಡೆಯಿಂದ ಸಿಗ್ತಾ ಇರುವಂತಹ ಕೆಲವೊಂದು ಸಂದೇಶಗಳೇನು ಅನ್ನೋದ್ರ ಬಗ್ಗೆಯೂ ಕೂಡ ನಾನು ಮಾಹಿತಿಗಳನ್ನ ಕೊಡ್ತಾ ಇದ್ದೇನೆ. ಅಂದ್ರೆ ಪಿತೃಪಕ್ಷ ಅನ್ನೋದು 15 ದಿನಗಳ ಕಾಲದವರೆಗೆ ಇರುತ್ತೆ. 15 ದಿನಗಳು ಮಾತ್ರವೇ ನಿಮ್ಗೆ ಕಾಲಾವಕಾಶ ಇರೋದು. ಹಾಗಿದ್ರೆ ಪಿತೃಪಕ್ಷ ಪ್ರಾರಂಭವಾಗೋದು ಯಾವಾಗ ಅಂದ್ರೆ ನಿಮಗೆ ಸೆಪ್ಟೆಂಬರ್ 18ನೇ ತಾರೀಕಿನಿಂದ ಪ್ರಾರಂಭವಾಗತ್ತೆ. ಬುಧವಾರ ಹುಣ್ಣಿಮೆಯ ದಿನದಲ್ಲಿ ಪ್ರಾರಂಭವಾಗತ್ತೆ, ಹುಣ್ಣಿಮೆ ಅವತ್ತು. ಸೊ 18ನೇ ತಾರೀಕಿನಿಂದ ಶುರುವಾಗುವಂತಹ ಪಿತೃಪಕ್ಷ, ಮಹಾಲಯ ಪಿತೃಪಕ್ಷ ಪ್ರಾರಂಭ 18ನೇ ತಾರೀಕಿನಿಂದ ಶುರುವಾಗತ್ತೆ. ಈ 18ನೇ ತಾರೀಕಿನಿಂದ ಸೆಪ್ಟೆಂಬರ್ ಅಲ್ಲಿ ಶುರುವಾಗುವಂತಹ ಈ ಪಿತೃಪಕ್ಷ ನಿಮಗೆ ಅಕ್ಟೋಬರ್ 2ನೇ ತಾರೀಕು ಎಗೇನ್ ನಿಮ್ಗೆ ಬುಧವಾರವೇ ಅಂತ್ಯ ಆಗತ್ತೆ. ಅರ್ಥ ಆಗ್ತಾ ಇದೆಯಾ? ಸೊ ಬುಧವಾರದಿಂದ ಶುರುವಾದಂತಹ ಪಿತೃಪಕ್ಷ ಬುಧವಾರವೇ ಅಂತ್ಯ ಆಗ್ತಾ ಇದೆ. ಟೋಟಲ್ ಆಗಿ ನಿಮ್ಗೆ 15 ದಿನಗಳ ಕಾಲಾವಕಾಶ ಇರತ್ತೆ. ನಿಮ್ಮ ಪೂರ್ವಜರನ್ನ ನೀವು ನೆನಪು ಮಾಡ್ಕೊಳ್ಳುವಂತಹದ್ದು, ಪೂಜೆ ಪುನಸ್ಕಾರಗಳನ್ನು ಸಲ್ಲಿಸುವಂತಹದ್ದು, ಒಂದು ಕೃತಜ್ಞತಾ ಭಾವದಿಂದ ಅವರಿಗೆ ಒಂದು ಪೂಜೆಯನ್ನ ಸಲ್ಲಿಸುವಂತಹ ಟೈಮಿಂಗ್ಸ್ ನಿಮ್ಗೆ ಕೇವಲ 15 ದಿನಗಳು ಮಾತ್ರವೇ ಇರತ್ತೆ. ಆ 15 ದಿನಗಳಲ್ಲಿ ನೀವು ಅವರಿಗೆ ಕೃತಜ್ಞತಾಪೂರ್ವಕವಾಗಿ ಏನೆಲ್ಲ ನೀವು ಪೂಜೆಗಳನ್ನ ಮಾಡಬಹುದೋ ಅದೆಲ್ಲವನ್ನ ಕೂಡ ನೀವು ಈ 15 ದಿನದಲ್ಲಿ ನೀವು ಮಾಡಬಹುದಾಗಿರತ್ತೆ. ಓಕೆ, ಸೊ ಅಲ್ಲಿಗೆ ಪಿತೃಪಕ್ಷ ಅನ್ನೋದು ಸೆಪ್ಟೆಂಬರ್ 18ನೇ ತಾರೀಕಿನಿಂದ ಹುಣ್ಣಿಮೆಯ ದಿನದಿಂದ ಪ್ರಾರಂಭವಾದಂತಹ ಪಿತೃಪಕ್ಷ ನಿಮಗೆ ಅಮಾವಾಸ್ಯೆಯ 2ನೇ ತಾರೀಕು ಅಕ್ಟೋಬರ್ ಅಲ್ಲಿ ಎಂಡಾಗತ್ತೆ. ಅಷ್ಟು ದಿನ ನಿಮಗೆ ಕಾಲಾವಕಾಶ ಇರುತ್ತೆ. ಆ ಕಾಲಾವಕಾಶದಲ್ಲಿ ನೀವು ನಿಮ್ಮ ಪೂರ್ವಜರಿಗೆ ನೀವು ಕೃತಜ್ಞತೆಯನ್ನ ಸಲ್ಲಿಸುವಂತಹ, ಪೂಜೆ ಪುನಸ್ಕಾರಗಳನ್ನ ಮಾಡುವಂತಹ, ಪಿಂಡ ಪ್ರದಾನವನ್ನ ಮಾಡುವಂತಹ, ಅಥವಾ ನಿಮ್ಮ ಸಂಪ್ರದಾಯಕ್ಕನುಗುಣವಾಗಿ ಏನೆಲ್ಲ ಕಾರ್ಯಗಳನ್ನ ನೀವು ಮಾಡಬಹುದೋ ಆ ಕಾರ್ಯಗಳನ್ನ ಮಾಡೋದಕ್ಕೆ ಟೈಮಿಂಗ್ಸ್ ಈ 15 ದಿನಗಳ ಟೈಮಿಂಗ್ಸ್ ಇರುತ್ತೆ. ಇದರಲ್ಲಿ ನೀವು ಮಾಡ್ಕೋಬಹುದಾಗಿರುತ್ತೆ. ಹಾಗಿದ್ರೆ ಈ ಪಿತೃಪಕ್ಷವನ್ನ ನಾವು ಯಾಕೆ ಮಾಡ್ಬೇಕು ಅನ್ನೋದಾದ್ರೆ, ನಮ್ಮ ಕೃತಜ್ಞತೆಗಳನ್ನ ಸಲ್ಲಿಸೋದಕ್ಕೋಸ್ಕರವಾಗಿ, ನಮ್ಮ ಕುಟುಂಬದ ಸುಖ, ಶಾಂತಿ, ನೆಮ್ಮದಿ ಮತ್ತು ಕೆಲವೊಂದು ರಕ್ಷಣೆಗಳಿಗೋಸ್ಕರವಾಗಿ ನಾವು ಈ ಪಿತೃಪಕ್ಷವನ್ನು ಮಾಡಲೇಬೇಕಾಗತ್ತೆ. ಯಾರೂ ಕೂಡ ನಿಲ್ಲಿಸೋ ಹಾಗಿಲ್ಲ. ಪಿತೃಪಕ್ಷವನ್ನು ನಮಗೆ ಏನೋ ಒಂದು ರೀಸನನ್ನು ಕೊಟ್ಟು ಅವರಿಗೆ ಕೃತಜ್ಞತೆಯನ್ನು ಸಲ್ಲಿಸುವಂಥ, ವರ್ಷಕ್ಕೆ ಒಮ್ಮೆ ನಾವು ಅವರಿಗೆ ಪೂಜೆಯನ್ನು ಸಲ್ಲಿಸುವಂತಹದ್ದು, ಒಮ್ಮೆ ಪೂಜೆಯನ್ನು ಸಲ್ಲಿಸುವಂತಹ ಒಂದು ರೀತಿಯ ವಿಧಿವಿಧಾನಗಳನ್ನು ನಾವು ಕರೆಕ್ಟಾಗಿಯೇ ಮಾಡಿ ಮುಗಿಸ್ಬೇಕಾಗತ್ತೆ. ಸೊ ಪಿತೃಪಕ್ಷ ಯಾವಾಗ ಮತ್ತು ಅದರ ಅಂತ್ಯ ಯಾವಾಗ, ಆ ಅಷ್ಟು ಟೈಮಿನ ಬಗ್ಗೆ ನಿಮಗೆ ನಾನು ಮಾಹಿತಿಯನ್ನು ಕೊಟ್ಟಿದ್ದೇನೆ. ಹಾಗಿದ್ರೆ ಪಿತೃಪಕ್ಷದ ಅಂಗವಾಗಿ ಪೂರ್ವಜರು, ನಮ್ಮನ್ನು ಅಗಲಿದಂತಹ ಪೂರ್ವಜರು ನಮಗೇನಾದ್ರೂ ಮಾಹಿತಿಯನ್ನ ಕೊಡ್ತಾರಾ ಅನ್ನೋದಾದ್ರೆ ಖಂಡಿತವಾಗಿಯೂ ಕೂಡ ಅವರ ಬಗ್ಗೆನೇ ನಾವು ತಗೊಳ್ಳೋಣ. ನಿಮ್ಮ ಕುಟುಂಬಕ್ಕೆ ಅನುಗುಣವಾಗಿ ಅವರು ನಿಮಗೆ ಕೆಲವೊಂದು ಸಂದೇಶಗಳನ್ನೇನಾದ್ರೂ ಕೊಡ್ತಾ ಇದ್ದಾರಾ ಅನ್ನೋದನ್ನ ಖಂಡಿತವಾಗಿಯೂ ನೋಡೋಣ. ಯಾರಿಗೆಲ್ಲ ಪೂರ್ವಜರಿಂದ, ನಿಮ್ಮ ಪೂರ್ವಜರಿಂದ ಕೆಲವೊಂದು ಸಂದೇಶಗಳನ್ನ ಕೇಳಬೇಕು ಅನ್ನುವಂತಹ ಮನಸ್ಥಿತಿ ಇರುತ್ತೋ ಅಥವಾ ಆಸಕ್ತಿ ಇರುತ್ತೋ ಅವರೆಲ್ಲರೂ ಕೂಡ ಇದನ್ನ ನೋಡ್ಬೋದಾಗಿರುತ್ತೆ. ಓಕೆನಾ? ಸೊ ಹಾಗಿದ್ರೆ ರೀಡಿಂಗ್ಗಳನ್ನ ನೋಡೋದಕ್ಕೆ ಮುಂಚಿತವಾಗಿ ಪ್ಲೀಸ್ ಸೆಲೆಕ್ಟ್ your option.
ನಿಮ್ಮ ಆಪ್ಷನ್ಗಳನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ನಾನು ನಿಮಗೋಸ್ಕರವಾಗಿ ಎರಡು ಆಪ್ಷನನ್ನು ಕೊಟ್ಟಿದ್ದೇನೆ. ನಿಮ್ಮ ಪೂರ್ವಜರ ಕಡೆಯಿಂದ ನಿಮಗೆ ಇಂಪಾರ್ಟೆಂಟ್ ಆದಂತಹ ಸಂದೇಶ ಬೇಕು ಅನ್ನೋದಾದರೆ ನೀವು ಖಂಡಿತವಾಗಿಯೂ ಆ ಪೂರ್ವಜರನ್ನು ನಿಮ್ಮ ಮನಸ್ಸಿನಲ್ಲಿ ನೆನಪು ಮಾಡಿಕೊಂಡು ಈ ಸಂದೇಶಗಳನ್ನು ಪಡ್ಕೊಳ್ಳೋ ಪ್ರಯತ್ನವನ್ನು ಮಾಡಿ. ತುಂಬ ಎಫೆಕ್ಟಿವ್ ಆದಂತಹ ಒಂದು ರೀತಿಯ ಇನ್ಫಾರ್ಮೇಷನ್ಸನ್ನು ನಿಮ್ಮ ಪೂರ್ವಜರು ನಿಮಗೆ ಖಂಡಿತವಾಗಿಯೂ ಕೊಡ್ತಾರೆ. ಆದರೆ ನಿಮ್ಮಲ್ಲಿ ಕಾನ್ಸಂಟ್ರೇಷನ್ ಅನ್ನೋದು ತುಂಬ ಮುಖ್ಯ ಆಗತ್ತೆ. ನೀವು ಎಷ್ಟು ಕಾನ್ಸಂಟ್ರೇಷನ್ನಿಂದ ನೀವು ಈ ರೀಡಿಂಗ್ಗಳನ್ನು ನೋಡ್ತೀರೋ ಅಥವಾ ಪೂರ್ವಜರನ್ನ ನನಗೆ ಕೆಲವು ಸಂದೇಶಗಳು ಏನಾಗಿ ನೀಡ್ತೀರಾ ಅನ್ನುವಂತಹ ರಿಕ್ವೆಸ್ಟನ್ನು ಮಾಡ್ತೀರೋ, ಆ ರಿಕ್ವೆಸ್ಟಿನ ಆಧಾರದ ಮೇಲೆಯೇ ಅವರು ನಿಮಗೆ ಸ್ಪಂದಿಸುವಂತಹ ಪ್ರಯತ್ನವನ್ನು ಮಾಡ್ತಾರೆ. ಓಕೆ, ಸೊ ರೀಡಿಂಗ್ಗಳನ್ನು ಬಹಳಷ್ಟು ಗಮನವಿಟ್ಟು ನೋಡುವಂತಹ ಪ್ರಯತ್ನಗಳನ್ನು ಮಾಡಿ. ಓಕೆ, ಸೊ ನಿಮಗೆ ನಾನು ಕೊಟ್ಟಿರುವಂತಹ ಎರಡು ಆಪ್ಷನ್ಗಳಲ್ಲಿ ಒಂದು ಫೆದರನ್ನು ಕೊಟ್ಟಿದ್ದೇನೆ, ಇನ್ನೊಂದು ಬಟರ್ಫ್ಲೈಯನ್ನು ಕೊಟ್ಟಿದ್ದೇನೆ, ಹೌದಲ್ವಾ? ಫೆದರನ್ನು ನೀವು ಸೆಲೆಕ್ಟ್ ಮಾಡಿಕೊಂಡ್ರೆ ಅದು ಪೈಲ್ ನಂಬರ್ 1, ಬಟರ್ಫ್ಲೈಯನ್ನು ಸೆಲೆಕ್ಟ್ ಮಾಡಿಕೊಂಡ್ರೆ ಅದು ಪೈಲ್ ನಂಬರ್ 2 ಆಗಿರುತ್ತೆ. ಆಯ್ಕೆಯನ್ನು ಮಾಡಿಕೊಳ್ಳುವಾಗ ಬಹಳಷ್ಟು ಕಾನ್ಸಂಟ್ರೇಷನ್ನಿಂದ ನಿಮ್ಮ ಜೀವನಕ್ಕೆ ಪ್ರಾಮುಖ್ಯವಾದಂತಹ ಅಥವಾ ಅತಿ ಮುಖ್ಯವಾದಂತಹ ಇನ್ಫಾರ್ಮೇಷನನ್ನು ಕೊಡ್ತಾ ಇದ್ದಾರೆ ಅಂದರೆ ಬಹಳಷ್ಟು ಕಾನ್ಸಂಟ್ರೇಷನ್ನಿಂದ ಆಯ್ಕೆಯನ್ನು ಮಾಡಿಕೊಳ್ಳೋದ್ರ ಮೂಲಕ ಯಾವ ಒಂದು ಅತಿ ಮುಖ್ಯ ಸಂದೇಶವನ್ನು ಕೊಡ್ತಾ ಇದ್ದಾರೆ ಅಂತ ನೀವು ನೋಡ್ಕೋಬಹುದಾಗಿರುತ್ತೆ.
ಸೊ ಆಯ್ಕೆಗಳಾಯ್ತಲ್ವಾ? ಓಕೆ, ಹಾಗೆಯೇ ಡಿಸ್ಕ್ರಿಪ್ಷನ್ ಬಾಕ್ಸಿನಲ್ಲಿ ಪ್ರತಿ ಪೈಲ್ನ ಟೈಮಿಂಗ್ಸನ್ನು ಕ್ಲಿಯರ್ ಆಗಿಯೇ ಮೆನ್ಷನ್ ಮಾಡಿರ್ತೀನಿ. ನೀವು ಯಾವ ಪೈಲನ್ನು ಸೆಲೆಕ್ಟ್ ಮಾಡ್ಕೊಂಡಿರ್ತೀರೋ ಆ ಪೈಲ್ನ ಟೈಮಿಂಗ್ಸನ್ನು ನೋಡಿ ಸ್ಕಿಪ್ ಆಗಿ ನಿಮ್ಮ ರೀಡಿಂಗ್ಸ್ಗಳನ್ನು ನೀವು ತಗೋಬಹುದಾಗಿರುತ್ತೆ. ಓಕೆ, ರೀಡಿಂಗನ್ನು ಶುರು ಮಾಡೋಣ. Okay, let's start. Pile number 1, ಫೆದರನ್ನು ಯಾರೆಲ್ಲ ಸೆಲೆಕ್ಟನ್ನು ಮಾಡ್ಕೊಂಡಿದ್ದೀರೋ ನಿಮ್ಮ ಪೂರ್ವಜರನ್ನು ನೀವು ನೆನಪಿಸ್ಕೊಂಡಿದ್ದೀರಾ ತಾನೇ? ಓಕೆ, ಅವರು ಕೊಡ್ತಾ ಇರುವಂತಹ ಮೊದಲನೇ ಇನ್ಫಾರ್ಮೇಷನ್ಸನ್ನು ತಗೊಳ್ಳಿ. ನಿಮಗೆ ಕೊಡ್ತಾ ಇರುವಂತಹ ಮೊದಲನೇ ಇನ್ಫಾರ್ಮೇಷನ್ಸ್ ಏನಂದರೆ, ನೀನು ಕೆಲವೊಂದು ವಿಚಾರಗಳನ್ನು ಏನು ಶೇರ್ ಮಾಡ್ಕೋತೀಯಲ್ಲ ಅದನ್ನು ಟ್ರಸ್ಟ್ ವರ್ತಿ ಆಗಿರುವಂತಹ ವ್ಯಕ್ತಿಗಳ ಜೊತೆಯಲ್ಲಿ ಶೇರ್ ಮಾಡ್ಕೊ. ಎಲ್ಲರ ಜೊತೆಯಲ್ಲಿ ಹೇಳೋದಕ್ಕಿಂತ ನಿನ್ನ ಮನಸ್ಸಿನ ಭಾರ ಯಾರ ಜೊತೆಯಲ್ಲಿ ಹೇಳಿದ್ರೆ ಕಡಿಮೆ ಆಗುತ್ತೋ ಆ ವ್ಯಕ್ತಿಯ ಜೊತೆಯಲ್ಲಿ ಹೇಳ್ಕೋ. ಯಾಕೆ ಅಂದರೆ ನಿನ್ನ ನೋವುಗಳು ಕಡಿಮೆ ಆಗುವುದು ಆ ವ್ಯಕ್ತಿಗಳ ಹತ್ರನೇ ಮಾತ್ರ. ಸೊ ನೀನೆಲ್ಲವನ್ನ ಮನಸ್ಸಿನಲ್ಲಿ ಇಟ್ಕೊಳ್ಳೋದು ಅಥವಾ ಬೇಡದ ವ್ಯಕ್ತಿಗಳ ಜೊತೆಯಲ್ಲಿ ನೀನು ಕೆಲವೊಂದು ಇನ್ಫಾರ್ಮೇಷನ್ಸನ್ನು ಕೊಡೋದು ಅಥವಾ ನನಗೆ ಬೇಜಾರಾಗಿದೆ ಅಂತ ಹೇಳ್ಕೊಳ್ಳೋದ್ರಿಂದ ನಿನಗೆ ಮತ್ತಷ್ಟು ನೋವುಗಳಾಗುತ್ತೆ ಹೊರತು ನಿನಗೆ ಯಾವುದೇ ರೀತಿಯ ನೋವುಗಳು ಕಡಿಮೆ ಆಗೋದಿಲ್ಲ. ಸೊ ಅದಕ್ಕೋಸ್ಕರವಾಗಿ ನಿನಗೆ ಯಾರು ಟ್ರಸ್ಟ್ ವರ್ತಿ, ನಂಬಿಕೆಗೆ ಅರ್ಹರು ಅಂತ ನಿನಗೆ ಅನಿಸುತ್ತೋ ಅವರ ಬಳಿಯಲ್ಲಿ ನೀನು ನಿನ್ನ ಕೆಲವೊಂದು ಸಂಕಟಗಳಿರ್ಬೋದು, ಕಷ್ಟಗಳಿರ್ಬೋದು ಅಥವಾ ಸಮಸ್ಯೆಗಳಿರ್ಬೋದು ಮಾತಾಡ್ಕೋ ಅಥವಾ ಹೇಳ್ಕೋ. ಅದರಿಂದ ನಿನ್ನ ಮನಸ್ಸಿನ ಭಾರ ಕಡಿಮೆ ಆಗತ್ತೆ, ಅಲ್ಲಿಂದ ನೀನು ಹೀಲಾಗೋದಕ್ಕೆ ಶುರು ಮಾಡ್ತೀಯಾ ಅನ್ನೋದನ್ನು ಹೇಳ್ತಾ ಇದ್ದಾರೆ. ಯಾಕೆ ಈ ಇನ್ಫಾರ್ಮೇಷನ್ಸನ್ನು ಅವರು ಕೊಡ್ತಾ ಇದ್ದಾರೆ ಅಂದರೆ, ನಿಮಗೆ ಎಲ್ಲರೂ ಕೂಡ ಆತ್ಮೀಯರು, ಎಲ್ಲರ ಹತ್ರನೂ ನಾವು ಕೆಲವೊಂದು ಇಂಪಾರ್ಟೆಂಟ್ ವಿಚಾರಗಳನ್ನು ಮಾತಾಡ್ಬೋದು ಅಂತ ಹೇಳೋಕ್ಕಾಗಲ್ಲ, ಹೌದಲ್ವಾ? ತುಂಬ ಪರ್ಸ್ನಲ್ ಮ್ಯಾಟ್ರ್ಗಳನ್ನಾಗಲಿ ಅಥವಾ ನೋವಿನ ಕೆಲವು ವಿಚಾರಗಳನ್ನಾಗಲಿ ನಾವೆಲ್ಲರ ಹತ್ರನೂ ಹೇಳ್ಕೊಳ್ಳೋದ್ರಿಂದ ಅವರು ನಿಮ್ಮ ಮುಂದೆ ಅಷ್ಟೇ ಅವರು ನಿಮಗೆ ಸಮಾಧಾನವನ್ನು ಕೊಡ್ತಾರೆ, ಹಿಂದೆ ಅವರು ಬೆನ್ನ ಹಿಂದೆ ನಿಮ್ಮನ್ನು ಆಡ್ಕೋತಾ ಇರ್ತಾರೆ. ಸೊ ಅದಕ್ಕೆ ನಿಮ್ಮ ಪೂರ್ವಜರು ನಿಮ್ಗೆ ಏನು ಹೇಳ್ತಾ ಇದ್ದಾರೆ ಅಂದರೆ, ನಿನಗೆ ನಂಬಿಕೆ ಯಾರು, ನಾನು ಇವ್ರ ಹತ್ರ ನಾನು ಹೇಳ್ಬೋದು, ನಾನೆಲ್ಲ ವಿಚಾರಗಳನ್ನು ಶೇರ್ ಮಾಡ್ಬೋದು ಅಂತ ಏನನ್ಸುತ್ತೋ ಅವ್ರ ಹತ್ರ ಮಾತ್ರ ಮಾಡ್ಕೋ. ಆವಾಗ ಮಾತ್ರ ನಿನ್ನ ಮನಸ್ಸಿನ ಭಾರ ಅನ್ನೋದು ಕಡಿಮೆ ಆಗುತ್ತೆ, ಅಲ್ಲಿಂದ ನಿನಗೆ ಕೆಲವೊಂದು ರೀತಿಯ ನೋವುಗಳು ಕಡಿಮೆ ಆಗತ್ತೆ ಅನ್ನೋದನ್ನು ಹೇಳ್ತಾ ಇದ್ದಾರೆ. ಮತ್ತು ಇನ್ನೊಂದು ಯಾಕೆ ಇವ್ರು ಈ ರೀತಿ ಹೇಳ್ತಾ ಇದ್ದಾರೆ ಅನ್ನೋದಾದರೆ, ನೀವೇನು ಒಬ್ಬ ವ್ಯಕ್ತಿಯನ್ನು ನಂಬಿಕೆಗೆ ಅರ್ಹ ಅಂತ ಹೇಳ್ತಿರಲ್ಲ, ಆ ವ್ಯಕ್ತಿ ನಿಮ್ಮನ್ನು ಯಾವತ್ತೂ ಕೂಡ ಆಡ್ಕೊಳ್ಳೋದಿಲ್ಲ, ಮತ್ತು ಆ ವ್ಯಕ್ತಿ ನಿಮಗೆ ಯಾವತ್ತೂ ಕೂಡ ನೋವನ್ನು ಕೊಡೋದಿಲ್ಲ. ಅಂತಹ ವ್ಯಕ್ತಿಗಳು ಯಾರಿದ್ದಾರೆ ಅನ್ನೋದನ್ನು ನೀವು ಪಾಯಿಂಟ್ ಔಟ್ ಮಾಡಿ ನೋಡಿ, ಆನಂತರದಲ್ಲಿ ನಿಮ್ಮ ಇನ್ಫಾರ್ಮೇಷನ್ಸ್ಗಳನ್ನು ಹೇಳೋ ಪ್ರಯತ್ನಗಳನ್ನು ಮಾಡ್ಕೊಳ್ಳಿ. ಯಾಕಂದರೆ ನೋವಿನ ವಿಚಾರಗಳೆಲ್ಲವನ್ನ ಮನಸ್ಸಿನಲ್ಲಿ ಇಟ್ಕೊಳ್ಳೋಕ್ಕಾಗಲ್ಲ. ಒಬ್ರಿಗಾದರೂ ನಾವು ಶೇರನ್ನು ಮಾಡೋದ್ರಿಂದ ನಮಗೆ ಸಮಾಧಾನ ಸಿಗುತ್ತೆ ಅನ್ನೋದಾದರೆ ಆ ವ್ಯಕ್ತಿ ಯಾರು ಅನ್ನೋದನ್ನು ಕರೆಕ್ಟಾಗಿ ನೀನು ಟ್ರಸ್ಟ್ವರ್ತಿ ಆದಂತಹ ವ್ಯಕ್ತಿಗಳನ್ನು ನೋಡಿ ಅವರ ಜೊತೆಯಲ್ಲಿ ಕೆಲವು ವಿಚಾರಗಳನ್ನು ಶೇರ್ ಮಾಡ್ಕೋ. ಆಗ ಅವರ ಅನುಭವದ ಜೊತೆಗೆ ಅವರು ನಿನಗೆ ಕೆಲವೊಂದು ಇನ್ಫಾರ್ಮೇಷನ್ಸನ್ನು ಅಥವಾ ಸಜೆಷನ್ಸನ್ನು ಏನು ಕೊಡ್ತಾರೋ ಅದು ನಿನ್ನ ಲೈಫಿಗೆ ತುಂಬ ಅತಿ ಮುಖ್ಯವಾಗಿರುತ್ತೆ ಅನ್ನುವಂತಹ ಮೊದಲ ಸಂದೇಶವನ್ನು ನಿಮಗೋಸ್ಕರವಾಗಿ ಅವರು ಕೊಡ್ತಾ ಇದ್ದಾರೆ. ಹಾಗಿದ್ರೆ ಇನ್ನು ನೆಕ್ಸ್ಟ್ ಸಂದೇಶ ಯಾವ್ದು ಕೊಡ್ತಾ ಇದ್ದಾರೆ ನಿಮ್ಮ ಪೂರ್ವಜರು ಪೈಲ್ ನಂಬರ್ 1 ಅವರಿಗೆ ಅನ್ನೋದನ್ನು ನೋಡೋಣ. ನೀನು ಇಂಟ್ಯೂಟಿವ್ ಮೆಸೇಜಸ್ಗಳನ್ನು ಅಥವಾ ಅಂತರಾತ್ಮದ ಕೆಲವು ಮೆಸೇಜಸ್ಗಳನ್ನು ನೀನು ಏನು ಪಡ್ಕೋತಿದ್ದಲ್ಲ ಅದರ ಕಡೆಗೆ ಗಮನವನ್ನು ಕೊಡು. ಯಾಕೆ ಅಂದರೆ ಇಲ್ಯೂಷನ್ಸಲ್ಲಿ ನೀನು ಬದುಕೋದು ಜಾಸ್ತಿ. ನಿನ್ನ ಥಾಟ್ಸ್ಗಳೆಲ್ಲವೂ ಕೂಡ ಇಲ್ಯೂಷನ್ಸಲ್ಲಿ, ಭ್ರಮೆಗಳಲ್ಲಿ ನೀವು ಆಲೋಚನೆಗಳನ್ನು ಮಾಡ್ತೀಯಾ ಅನ್ನೋದನ್ನು ಹೇಳ್ತಾ ಇದ್ದಾರೆ. ಅಂದರೆ ಅವ್ರು ಹೇಳ್ತಾ ಇರೋದು ನಿಮ್ಮ ಪೂರ್ವಜರು ಏನು ಅಂದರೆ ರಿಯಾಲಿಟಿಯ ಬಗ್ಗೆ, ಪ್ರಾಕ್ಟಿಕಲ್ ಆಗಿ ವಿಚಾರಗಳ ಬಗ್ಗೆ ನೀವು ಗಮನವನ್ನು ಕೊಡಬೇಕು. ನೀನು ಯಾವಾಗ ಪ್ರಾಕ್ಟಿಕಲ್ ಆದಂತಹ ವಿಚಾರಗಳ ಬಗ್ಗೆ ಗಮನವನ್ನು ಕೊಡೋದಿಲ್ವೋ ಆಗ ನಿನಗೆ ನೋವುಗಳನ್ನೋದು, ಲಾಸ್ಗಳನ್ನೋದು ಶುರು ಆಗತ್ತೆ. ಪ್ರಾಕ್ಟಿಕಲ್ ಆಗಿ ಇರಬೇಕು, ಭ್ರಮೆಗಳಲ್ಲಿ ಬದುಕಬಾರ್ದು. ಯಾವಾಗಲೂ ಕೂಡ ಒಂದು ಬ್ಲಾಕೇಜಸ್ ಅನ್ನುವಂತಹ ರೀತಿಯಲ್ಲಿಯೇ ಇರ್ತೀಯ. ಅಂದರೆ ಓಪನ್ ಅಪ್ ಆಗಿ ಶೇರ್ ಮಾಡ್ಕೊಳ್ಳೋದು, ವಿಚಾರಗಳನ್ನು ಶೇರ್ ಮಾಡ್ಕೊಳ್ಳೋದು, ಅದರಿಂದ ಮುಂದಕ್ಕೆ ಏನಾಗುತ್ತೆ ಅಂತ ತಿಳ್ಕೊಳ್ಳೋದು, ಈ ತರಹದ ವಿಚಾರಗಳನ್ನು ನೀವು ಮಾಡೋದಿಲ್ಲ. ಕೆಲವೊಮ್ಮೆ ಏನು ಮಾಡ್ತೀರಾ ಅಂದರೆ ಭ್ರಮೆಗಳಲ್ಲಿ ಇರ್ತೀರಾ. ಯಾವುದೋ ಒಂದು ವಿಚಾರದಲ್ಲಿ ನನಗೇನೋ ಒಂದು ಒಳ್ಳೆಯದಾಗಿದೆ ಅಂದರೆ ಅದು ಲೈಫ್ ಲಾಂಗ್ ಇರುತ್ತೆ ಅನ್ನೋದಲ್ಲ. ನೀನು ತಿಳ್ಕೊಬೇಕಾಗಿರೋದು ಏನಂದರೆ ಪ್ರತಿ ನಿಮಿಷವೂ ಕೂಡ ಎಚ್ಚರಿಕೆಯಿಂದ ಇರಬೇಕು. ಆ ಎಚ್ಚರಿಕೆಯಿಂದ ಇಲ್ಲದೆ ಇರೋದಕ್ಕೆ ನಿನಗೆ ಕೆಲವೊಂದು ಕಷ್ಟಗಳು ಬರ್ತಾ ಇರೋದು ಅನ್ನೋದನ್ನು ಹೇಳ್ತಾ ಇದ್ದಾರೆ. ಓಕೆ, ಸೊ ನಿಮಗೆ ಕೊಡುವಂತಹ ಕೆಲವೊಂದು ಮೆಸೇಜಸ್ಗಳು, ಅದು ನೀನು ನಂಬಿರುವಂತಹ ನಂಬಿಕರ್ಹ ವ್ಯಕ್ತಿಯಿಂದನಾದರೂ ನಿನಗೆ ಮೆಸೇಜಸ್ಗಳು ಬರ್ಬೋದು, ಅಥವಾ ನಿನಗೆ ಒಂದು ಕೆಲವೊಂದು ಅಂತರಾತ್ಮದಲ್ಲಿ ಕೆಲವೊಂದು ವಿಚಾರಗಳ ಬಗ್ಗೆ ಡೌಟ್ಗಳು ಬರ್ಬೋದು. ಆ ಡೌಟ್ಗಳು ಬಂದಾಗ ನೀನು ಅದರ ಬಗ್ಗೆ ಒಂದು ಪ್ರಾಕ್ಟಿಕಲ್ ಆಗಿ ಥಿಂಕ್ ಮಾಡಿ ವಿಚಾರಗಳನ್ನು ತಿಳ್ಕೊಳ್ಳೋ ಪ್ರಯತ್ನಗಳನ್ನು ನೀನು ಮಾಡೋದಿಲ್ಲ. ಅದನ್ನೆಲ್ಲವನ್ನ ಬ್ಲಾಕೇಜಸ್ಗಳನ್ನು ಮಾಡ್ಕೋತೀಯ, ಅದಕ್ಕೆ ನಿನಗೆ ತೊಂದರೆಗಳು ಬರ್ತಾ ಇರೋದು ಅನ್ನುವಂತಹ ಒಂದು ಇಂಪಾರ್ಟೆಂಟ್ ವಿಚಾರವನ್ನು ಮತ್ತು ಸಂದೇಶವನ್ನು ಕೊಡ್ತಾ ಇದ್ದಾರೆ. ಮತ್ತು ಇನ್ನೊಂದು ಮುಖ್ಯ ಸಂದೇಶವನ್ನು ಏನು ಕೊಡ್ತಾ ಇದ್ದಾರೆ ಅನ್ನೋದನ್ನು ನೋಡೋಣ. ಸೊ ನಿಮಗೆ ಇನ್ನೊಂದು ಇನ್ಫಾರ್ಮೇಷನನ್ನು ಏನಾಗಿ ಕೊಡ್ತಾ ಇದ್ದಾರೆ ಅಂದರೆ, ಆಪರ್ಚುನಿಟೀಸನ್ನು ಕರೆಕ್ಟಾಗಿ ಯುಟಿಲೈಸ್ ಮಾಡು. ನೀನು ಮುಂದೆ ಹೋಗಬೇಕು ಅಂದರೆ ಏನು ಆಪರ್ಚುನಿಟಿ ಸಿಗ್ತಾ ಇದೆಯೋ ಅದನ್ನು ಕರೆಕ್ಟಾಗಿ ಗ್ರ್ಯಾಬ್ ಮಾಡ್ಕೋಬೇಕು, ಹಿಡ್ಕೋಬೇಕು ಅಲ್ವಾ? ನಿನ್ಗೇನೋ ಒಂದು ಆಪರ್ಚುನಿಟಿ ಸಿಗ್ತಾ ಇದೆ ಅಂದರೆ ಅದನ್ನು welcome ಮಾಡಬೇಕು. ನಿನ್ನ ಜೀವನಕ್ಕೆ ಒಂದು ಚಿಕ್ಕ ಆಪರ್ಚುನಿಟಿ ಸಿಗ್ತಾ ಇದೆ ಅಂದ್ರೂ ಕೂಡ ಅದನ್ನು ಬಿಡಬಾರ್ದು.
ಅದನ್ನು ನಾವು ಹಿಡ್ಕೋಬೇಕು. ಯಾಕೆ ಅನ್ನೋದಾದರೆ ನಮಗೆ ಅವಕಾಶ ಅನ್ನೋದು ಯಾವಾಗಲೂ ಕೂಡ ಸಿಗೋದಿಲ್ಲ. ಯಾವಾಗ ಅವಕಾಶ ಸಿಗುತ್ತೋ ಅದನ್ನು ಕರೆಕ್ಟಾಗಿ ಯುಟಿಲೈಸ್ ಮಾಡಿಕೊಂಡು ಜೀವನದಲ್ಲಿ ಮುಂದಕ್ಕೆ ಹೋಗ್ತಾ ಇರಬೇಕು ಅನ್ನೋದನ್ನು ಹೇಳ್ತಾ ಇದ್ದಾರೆ. ನೆಕ್ಸ್ಟ್ ನಿಮ್ಗೆ ಯಾವ ಮೆಸೇಜನ್ನು ಕೊಡ್ತಾ ಇದ್ದಾರೆ ಅನ್ನೋದಾದರೆ, ಅವಕಾಶಗಳನ್ನು ಉಪಯೋಗಿಸ್ಕೊಳ್ಳೋದ್ರ ಜೊತೆಗೆ ಟೇಕ್ ಎ ಆ್ಯಕ್ಷನ್, ಆ್ಯಕ್ಷನ್ಸನ್ನು ತಗೋ. ಏನನ್ನು ಮಾಡಬೇಕೋ ಅದನ್ನು ಮಾಡಲೇಬೇಕು ಅನ್ನುವಂತಹ ಆ್ಯಕ್ಷನ್ಸನ್ನು ತಗೊಳ್ಳೇಬೇಕು ಅನ್ನೋದನ್ನು ಹೇಳ್ತಾ ಇದ್ದಾರೆ. ಸೊ ಅಲ್ಲಿಗೆ ನಿಮ್ಮ ಪೂರ್ವಜರು ನಿಮಗೆ ಏನನ್ನು ಹೇಳ್ತಾ ಇದ್ದಾರೆ ಅಂದರೆ, ನಿನ್ನ ನಂಬಿಕಸ್ಥರು ಯಾರಿದ್ದಾರೋ ಅಥವಾ ನಿನ್ನ ನಂಬಿಕೆಗೆ ಅರ್ಹ ಅನ್ನುವಂತಹ ವ್ಯಕ್ತಿಗಳ ಜೊತೆಯಲ್ಲಿ ನೀನು ಕೆಲವು ಸಮಸ್ಯೆಗಳನ್ನು ಶೇರ್ ಮಾಡ್ಕೋ, ಹೇಳ್ಕೋ. ಅವರಾದರೂ ಯೋಚನೆ ಮಾಡಿ ನಿನಗೆ ರಿಯಾಲಿಟಿಯ ಬಗ್ಗೆ ಆಲೋಚನೆಗಳನ್ನು ಮಾಡಿ ಏನು ಸಜೆಷನ್ಸನ್ನು ಕೊಡಬೇಕೋ ಆ ಸಜೆಷನ್ಸನ್ನು ನಿನಗೆ ಕೊಡ್ತಾರೆ, ಆಯಿತಾ? ಅದ ತದನಂತರದಲ್ಲಿ ನೀನು ಇಂಟ್ಯೂಷನ್ಸ್ಗಳ ಬಗ್ಗೆ, ಅಂದರೆ ನಿನ್ನ ಅಂತರಾತ್ಮ ಕೆಲವು ಮೆಸೇಜಸ್ಗಳನ್ನು ನೀಡುತ್ತಲ್ಲ, ಅದರ ಬಗ್ಗೆ ಗಮನವನ್ನು ಕೊಡು. ಅಂತರಾತ್ಮ ಕೊಡುವಂತಹ ಮೆಸೇಜಸ್ಗಳನ್ನು ದೂರಕ್ಕೆ ತಳ್ಳಿ, ನಿನ್ನ ನಂಬಿಕರ್ಹ ವ್ಯಕ್ತಿಗಳು ಅಂತ ಯಾರಿರ್ತಾರೋ ಅವರನ್ನು ದೂರ ತಳ್ಳಿ, ನಿನ್ನ ರಕ್ಷಣೆಗೋಸ್ಕರವಾಗಿ ಯಾವಾಗಲೂ ಕೂಡ ಅವರು ಯೋಚನೆ ಮಾಡ್ತಾ ಇರುವಂತಹ ವ್ಯಕ್ತಿಗಳಲ್ಲಿ ಎಲ್ಲರನ್ನ ತಳ್ಳಿ ನೀನು ಭ್ರಮೆಯಲ್ಲಿ ಬದುಕ್ತೀಯಾ. ಅದರಿಂದಲೇ ನಿನಗೆ ಕಷ್ಟಗಳು ಬರೋದು ಮತ್ತು ನಿನ್ನ ಲೈಫಿನಲ್ಲಿ ಬ್ಲಾಕೇಜಸ್ಗಳನ್ನೋದು ಬರೋದಕ್ಕೆ ಸಾಧ್ಯ ಆಗತ್ತೆ. ಯಾವಾಗಲೂ ಕೂಡ ನಿನ್ನ ಪ್ರೊಟೆಕ್ಷನ್ಸನ್ನು ನೀನು ಮಾಡ್ಕೋಬೇಕು ಅನ್ನೋದಾದರೆ ಕರೆಕ್ಟಾಗಿ ಆಲೋಚನೆಗಳನ್ನು ಮಾಡಿಯೇ ಆ್ಯಕ್ಷನ್ಸನ್ನು ತಗೋಬೇಕು. ಯಾವಾಗಲೂ ಅವಕಾಶಗಳನ್ನೋದು ಯಾವಾಗಲೂ ಬರಲ್ಲ. ಮತ್ತು ಸಿಕ್ಕಂತಹ ಅವಕಾಶಗಳನ್ನು ಬಿಟ್ಟು ಅವಕಾಶಕ್ಕೋಸ್ಕರವಾಗಿ ವೆಯ್ಟನ್ನು ಮಾಡ್ತಾಯಿದ್ರೆ ನಿನ್ನ ಲೈಫಿನಲ್ಲಿ ಯಾವಾಗಲೂ ಕೂಡ ಕಷ್ಟ ಅನ್ನೋದು ಇದ್ದೇ ಇರತ್ತೆ. ಸೊ ಅದಕ್ಕೋಸ್ಕರವಾಗಿ ನಾವುಗಳು ನಿನಗೆ ಸಹಾಯವನ್ನು ಮಾಡ್ತಾ ಇಲ್ಲ ಅನ್ನುವಂತಹ ನೀನು ಏನು ಯೋಚನೆಯನ್ನು ಮಾಡ್ತೀಯೋ, ಅಥವಾ ನಮ್ಮ ಮುಂದೆ, ನಮ್ಮ ಫೋಟೋಗಳ ಮುಂದೆ, ಅಥವಾ ನಮ್ಮಿನ್ಯಾವಾಗಲೂ ನೆನಪಿಸ್ಕೊಂಡಾಗ ನೀನು ನಮಗೆ ಏನನ್ನ ಹೇಳ್ತಾ ಇರ್ತೀಯೋ, ನೀವು ಯಾರೂ ನನಗೆ ಸಹಾಯ ಮಾಡಲಿಲ್ಲ, ಎಲ್ಲರೂ ನನಗೆ ಮೋಸ ಮಾಡಿದ್ರು, ನನ್ನ ಸಹಾಯಕ್ಕೆ ನೀವು ಬರಲಿಲ್ವಲ್ಲ ಅನ್ನುವಂತಹ ಕೆಲವು ಮಾತುಗಳನ್ನು ನೀವು ಏನು ಆಡ್ತಾ ಇರ್ತೀರೋ, ಅದಕ್ಕೆ ನಿಮ್ಮ ಪೂರ್ವಜರು ಹೇಳ್ತಾ ಇರೋದು, ನೀನೇ ಇದ್ದಂತಹ ಭ್ರಮೆಯಲ್ಲಿ ಇದ್ದಂತಹ ಕೆಲವೊಂದು ಯೋಚನೆಗಳಿಗೆ, ಕೆಲವೊಂದು ನಡವಳಿಕೆಗಳಿಗೆ ಆದಂತಹ ನಷ್ಟ, ಭಾವನಾತ್ಮಕವಾದಂತಹ ನಷ್ಟ ಮತ್ತು ಆರ್ಥಿಕವಾದಂತಹ ನಷ್ಟಗಳು ಆಗಿದೆ. ಈಗ ನಿನಗೆ ಹೀಲ್ ಆಗದೇ ಇಲ್ವೇನೋ, ಆಗ್ತಾನೇ ಇಲ್ವೇನೋ ಅನ್ನುವಂತಹ ನೋವನ್ನು ಪಡ್ತಾ ಇದೆಯಾ. ಈಗ ನಾವು ಬಂದು ಸಹಾಯವನ್ನು ಮಾಡಬೇಕು, ಮಾಡಬೇಕಾಗಿತ್ತು, ಮಾಡಬಹುದಾಗಿತ್ತು ಅನ್ನುವಂತಹ ಎಲ್ಲ ಮಾತುಗಳನ್ನು ಆಡ್ತೀಯಲ್ಲ, ನೀನು ಯಾಕೆ ಭ್ರಮೆಯಲ್ಲಿ ಇದ್ದೆ? ಕೆಲವೊಂದು ಸಿಗ್ತಾ ಇದ್ದಂತಹ ಮೆಸೇಜಸ್ಗಳಿಗೆ ಅಲರ್ಟ್ ಆಗದೇ ಇರೋದಕ್ಕೆ ನಾವು ಕಾರಣನ? ಅವಕಾಶಗಳನ್ನು ಉಪಯೋಗಿಸ್ಕೊಂಡು ಆ್ಯಕ್ಷನ್ಸನ್ನು ತಗೊಳ್ಳುವಂತಹ ಸಂದರ್ಭದಲ್ಲಿ ನೀನು ಸುಮ್ಮನೆ ಕೂತಿದ್ದು.
ಕೆಲವೊಂದು ಮೆಸೇಜಸ್ಗಳನ್ನು ನಿನಗಾಗಿ ತಲುಪಿಸ್ತಾ ಇದ್ದಂತಹ ಸಂದರ್ಭಗಳಲ್ಲಿ ಅದ್ಯಾವುದಕ್ಕೂ ನೀನು ಗಮನ ಕೊಡದೇ ಇದ್ದದ್ದು, ಇದೆಲ್ಲವೂ ನಮ್ಮ ತಪ್ಪು ಅಂತ ನೀವು ಹೇಳ್ತಿರಲ್ಲ, ಇದು ನಮ್ಮ ತಪ್ಪ? ಈಗಲೂ ನಾನು ಹೇಳ್ತಾ ಇರೋದೇನೆಂದರೆ, ನಿನ್ನ ಬಗ್ಗೆ ನೀನು ಗಮನವನ್ನು ಕೊಡಬೇಕು, ನಿನ್ನ ಫ್ಯಾಮಿಲಿಯ ಬಗ್ಗೆ, ನಿನ್ನ ಲೈಫಿನ ಬಗ್ಗೆ ನೀನು ಗಮನವನ್ನು ಕೊಡಬೇಕು. ಯಾವಾಗಲೂ ಕೂಡ ಭ್ರಮೆಗಳಲ್ಲಿ ಬದುಕುವಂತಹದ್ದು ಅಥವಾ ಬ್ಲಾಕೇಜಸ್ಗಳಲ್ಲೇ ಇರುವಂತಹದ್ದು. ಆಲೋಚನೆಗಳನ್ನು ಮಾಡುವಾಗ ಕರೆಕ್ಟಾದಂತಹ ಆಲೋಚನೆಗಳನ್ನು ಮಾಡಲ್ಲ. ನಂಬಿಕರ್ಹ ವ್ಯಕ್ತಿಯ ಆಲೋಚನೆಗಳನ್ನು ಮಾಡಿದ್ರೂ, ಮಾಡಿ ಹೇಳಿದ್ರೂ ನೀನು ಒಪ್ಪಲ್ಲ. ಸೊ ಅಂತಹ ಸಂದರ್ಭಗಳಲ್ಲಿ ನಿಮ್ಮ ಮನೆಗಳಲ್ಲಿ ಬ್ಲಾಕೇಜಸ್ಗಳು ಆಗ್ತಾ ಆಗ್ತಾ ಹೋದಾಗ ಕಷ್ಟಗಳು ಆವರಿಸುತ್ತೆ. ಕೆಲವೊಂದು ಮಾಹಿತಿಗಳನ್ನು ಯಾವುದೋ ಒಂದು ಕೆಲವೊಂದು ವ್ಯಕ್ತಿಯಿಂದಲೋ, ಕೆಲವೊಂದು ಡ್ರೀಮಿನಲ್ಲೋ, ಕೆಲವೊಂದು ಸಂದೇಶಗಳನ್ನು ನಾವೇ ಬಂದು ಡ್ರೀಮಿನಲ್ಲಿ ಹೇಳೋವಾಗ ಅದ್ಯಾವುದನ್ನು ಗಮನ ಕೊಡದೆ ಈಗ ನೀನು ಅಳೋದಕ್ಕೆ, ಸಂಕಟವನ್ನು ಪಡೋದಕ್ಕೆ ಕಾರಣ ಯಾರು? ಈಗಲಾದರೂ ಅವಕಾಶ ಇರುವಂತಹ ಅವಕಾಶವನ್ನು ಸರಿಯಾಗಿ ಉಪಯೋಗಿಸ್ಕೊಂಡು ಆ್ಯಕ್ಷನ್ಸನ್ನು ತಗೋ ಅನ್ನುವಂತಹ ಮಾಹಿತಿಯನ್ನು ಕೊಡ್ತಾ ಇದ್ದಾರೆ. ಯಾರಿಗೆ ಈ ಮಾಹಿತಿಯನ್ನು ಕೊಡ್ತಾ ಇದ್ದಾರೋ ಅವರು ನಿಮ್ಮ ಸಿಚುಯೇಷನ್ಸ್ಗಳನ್ನು ಕರೆಕ್ಟಾಗಿ ಅರ್ಥ ಮಾಡ್ಕೊಳ್ಳಿ. ನಿಮ್ಮ ಪೂರ್ವಜರು ಏನೋ ಒಂದು ಮಾಹಿತಿಯನ್ನು ಕೊಡ್ತಾ ಇದ್ದಾರೆ ಅಂದರೆ ನೀವೆಲ್ಲೋ ಎಡವುತ್ತಾ ಇದ್ದೀರಾ, ನೀವೆಲ್ಲೋ ಒಂದು ರಿಯಾಲಿಟಿಯಿಂದ ದೂರ ಹೋಗ್ತಾ ಇದ್ದೀರಾ, ಎಲ್ಲೋ ನೀವು ಕನೆಕ್ಟಿವಿಟಿಯಿಂದ ತಪ್ಪು ದಾರಿ ತಪ್ಪಿಸ್ಕೊತಾ ಇದ್ದೀರಾ. ಯಾಕಂದರೆ ಕೆಲವು ಮಾಹಿತಿಗಳು ತುಂಬ ನಿಮಗೆ ಅಂತರಾತ್ಮದ ಮೂಲಕವೇ ತಿಳಿತಾ ಇತ್ತು ಅಥವಾ ಕೆಲವೊಬ್ಬರು ವ್ಯಕ್ತಿಗಳಿಂದಲೇ ತಿಳಿತಾ ಇತ್ತು. ಈಗ ಯಾಕೋ ನೀವು ಅದೆಲ್ಲರಿಂದ ಡಿಸ್ಕನೆಕ್ಟ್ ಆಗ್ತಾ ಇರೋದನ್ನು ಇವರು ಹೇಳ್ತಾ ಇದ್ದಾರೆ. ಓಕೆ, ಸೊ ಇವರು ಕೊಟ್ಟಂತಹ ಮಾಹಿತಿ ನಿಮಗೆ ಇಷ್ಟ ಆಗಿದ್ರೆ ದಯವಿಟ್ಟು ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಯಾಕಂದರೆ ಈ ಒಂದು ಇನ್ಫಾರ್ಮೇಷನ್ಸನ್ನು, ಪೂರ್ವಜರು ಕೊಡುವಂತಹ ಇನ್ಫಾರ್ಮೇಷನ್ಸ್ ಎಷ್ಟು ಜನರಿಗೆ ಉಪಯುಕ್ತ ಆಯಿತು, ಅವರು ಕೊಡ್ತಾ ಇರುವಂತಹ ಮಾಹಿತಿಗಳು ಎಷ್ಟು ಜನರಿಗೆ ಕನೆಕ್ಟಿವಿಟಿ ಸಿಕ್ಕಿದೆ ಅನ್ನೋದರ ಒಂದು ಇನ್ಫಾರ್ಮೇಷನ್ಸ್ ನಮಗೂ ಕೂಡ ತಿಳಿದಂಗೆ ಆಗತ್ತೆ. ಓಕೆ, ಯಾರಿಗೆಲ್ಲ ಈ ತರಹದ ಇನ್ಫಾರ್ಮೇಷನ್ಸ್ ಇಷ್ಟ ಆಗಿದೆಯೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲೇ ಇರುವಂತಹ ಬೆಲ್ ಐಕಾನನ್ನು ಪ್ರೆಸ್ ಮಾಡಿ. ನಾನು ನಿಮ್ಮನ್ನು ಮತ್ತೊಂದು ರೀಡಿಂಗ್ಗಳಲ್ಲಿ ಸಿಗ್ತೇನೆ ಅಂತ ಹೇಳ್ತಾ ಅಲ್ಲಿವರೆಗೂ take bye. Go to the next pile number 2, butterfly. Okay, so ನಿಮ್ಮ ಪೂರ್ವಜರು ಕೊಡುವಂತಹ ಸಂದೇಶಕ್ಕೋಸ್ಕರ ವೆಯ್ಟ್ ಮಾಡ್ತಾ ಇದ್ದೀರಲ್ವಾ? ನಿಮ್ಮ ಪೂರ್ವಜರನ್ನ ಮನಸ್ಸಿನಲ್ಲಿ ನೆನಪಿಸ್ಕೊಳ್ಳಿ. ಯಾವ ಕೆಲವು ಇಂಪಾರ್ಟೆಂಟ್ ಆದಂತಹ ಸಂದೇಶವನ್ನು ನೀವು ನನಗೆ ಕೊಡ್ತಾ ಇದ್ದೀರಾ ಅನ್ನುವಂತಹ ರಿಕ್ವೆಸ್ಟನ್ನು ಮಾಡಿ. ಖಂಡಿತವಾಗಿಯೂ ಅವರು ನಿಮಗೆ ಇಂಪಾರ್ಟೆಂಟ್ ಇನ್ಫಾರ್ಮೇಷನ್ಸನ್ನೇ ಕೊಡ್ತಾರೆ. ಓಕೆ, ಸೊ ಹಾಗಿದ್ರೆ ನಿಮಗೆ ಕೊಡ್ತಾ ಇರುವಂತಹ ಇನ್ಫಾರ್ಮೇಷನ್ ಯಾವುದು ಅಂದರೆ, move in a new direction.
ನೀನು ಮುಂದಕ್ಕೆ ಹೋಗು, ಹೋಗುವಂತಹ ದಾರಿಯನ್ನು ಬದಲಾವಣೆ ಮಾಡಿ ಮುಂದಕ್ಕೆ ಹೋಗುವ ಪ್ರಯತ್ನವನ್ನು ಮಾಡು ಅನ್ನೋದನ್ನು ಹೇಳ್ತಾ ಇದ್ದಾರೆ. ಯಾವುದೇ ಅವಕಾಶಗಳು ಸಿಕ್ಕಿದ್ರೂ ಕೂಡ ಅದರಲ್ಲಿ ಮುಂದೆ ಹೋಗುವ ಪ್ರಯತ್ನವನ್ನು ಮಾಡು, ಅದು ನಿನಗೆ ಕರೆಕ್ಟಾಗಿಯೇ ಇರುತ್ತೆ ಅನ್ನೋದನ್ನು ಹೇಳ್ತಾ ಇದ್ದಾರೆ. ಅವಕಾಶಕ್ಕೋಸ್ಕರ ವೆಯ್ಟ್ ಮಾಡೋದು, ಅವಕಾಶಗಳು ಸಿಕ್ಕಾಗ ಅದನ್ನು ಡೌಟ್ ಪಡೋದು, ಇದನ್ನು ಮಾಡಬೇಡ. ಯಾವ ಅವಕಾಶವನ್ನು ನಾವು ನಿನಗೆ ಕೊಡ್ತೀವೋ ಆ ಅವಕಾಶವನ್ನು ಉಪಯೋಗಿಸ್ಕೊಂಡು ಮುಂದಕ್ಕೆ ಹೋಗು. ಇರುವಂತಹ ರೀತಿಯನ್ನು ಅಥವಾ ಇರುವಂತಹ ದಾರಿಯನ್ನು ಚೇಂಜ್ ಮಾಡಿ ಮುಂದಕ್ಕೆ ಹೋಗುವ ಪ್ರಯತ್ನಗಳನ್ನು ಮಾಡು ಅನ್ನೋದನ್ನು ಹೇಳ್ತಾ ಇದ್ದಾರೆ. ಸೊ ನೆಕ್ಸ್ಟ್ ಇನ್ನೊಂದು ಮೆಸೇಜನ್ನು ಏನು ಕೊಡ್ತಾ ಇದ್ದಾರೆ ಪೈಲ್ ನಂಬರ್ 2 ಅವರಿಗೆ, ವೆಯ್ಟ್ ಫಾರ್ ಇಂಪಾರ್ಟೆಂಟ್ ಇನ್ಫಾರ್ಮೇಷನ್. ಕೆಲವೊಂದು ಇಂಪಾರ್ಟೆಂಟ್ ಇನ್ಫಾರ್ಮೇಷನ್ಸನ್ನು ನಾನು ನಿನಗೆ ಕೊಡ್ತೀನಿ, ನೀನು ನನ್ನನ್ನು ಪ್ರೇ ಮಾಡ್ತೀಯ, ಹೌದಲ್ವಾ? ಸೊ ನನಗೆ ಒಳ್ಳೇದು ಮಾಡಿ, ನನಗೆ ದಾರಿಯನ್ನು ತೋರಿಸಿ, ನಾನು ತುಂಬ ಕಷ್ಟದಲ್ಲಿದ್ದೀನಿ, ಈ ಬಾರಿ ಆದರೂ ನನಗೆ ಒಳ್ಳೇದು ಮಾಡಿ ಅಂತ ನೀವು ಏನನ್ನು ಕೇಳ್ತಾ ಇದ್ದೀರೋ ಅದಕ್ಕೆ ನಾನು ಇಂಪಾರ್ಟೆಂಟ್ ಆದಂತಹ ಇನ್ಫಾರ್ಮೇಷನ್ಸನ್ನು ಕೊಟ್ಟೇ ಕೊಡ್ತೀನಿ, ಒಂದು ಒಳ್ಳೆ ಮಾಹಿತಿಯನ್ನು ಕೊಡ್ತೀನಿ, ನೀನು ಅದಕ್ಕೋಸ್ಕರವಾಗಿ ವೆಯ್ಟ್ ಮಾಡು. ಹೇಗೆ ಹೋಗಬೇಕು, ಯಾವ ದಾರಿಯಲ್ಲಿ ಹೋಗಬೇಕು, ಯಾವ ದಾರಿಯಲ್ಲಿ ನೀ ಹೋದರೆ ನಿನಗೆ ಒಳ್ಳೆಯದಾಗತ್ತೆ ಅಥವಾ ಪಾಸಿಟಿವ್ ಮೂಮೆಂಟ್ಸ್ಗಳು ಸಿಗುತ್ತೆ ಅನ್ನೋದಕ್ಕೆಲ್ಲ ನಿನಗೆ ದಾರಿಯನ್ನು ಕೊಡ್ತೀನಿ. ಆ ದಾರಿ ಯಾವುದು ಅನ್ನೋದಕ್ಕೆ ಇಂಪಾರ್ಟೆಂಟ್ ಇನ್ಫಾರ್ಮೇಷನ್ಸನ್ನು ಕೂಡ ನಾನು ನಿನಗೆ ಕೊಡ್ತೇನೆ ಅನ್ನೋದನ್ನು ಹೇಳ್ತಾ ಇದ್ದಾರೆ. ನೆಕ್ಸ್ಟ್ ಮೆಸೇಜ್ ಏನಾಗಿ ಕೊಡ್ತಾ ಇದ್ದಾರೆ, ಯಾವ್ದು ಕೊಡ್ತಾ ಇದ್ದಾರೆ ಅಂದರೆ, ನಿನ್ನ ಲಿಮಿಟೇಷನ್ಸ್ಗಳ ಬಗ್ಗೆ ನಿನಗೆ ಗೊತ್ತಿರಬೇಕು, ಹೌದಲ್ವಾ? ನಿನ್ನ ಲಿಮಿಟೇಷನ್ಸ್ ಏನು ಅನ್ನೋದನ್ನು ನೀನು ಅರ್ಥ ಮಾಡ್ಕೊಂಡಿರಬೇಕು, ಬೇರೆಯವರಲ್ಲ. ನಿನ್ನ ಲಿಮಿಟೇಷನ್ಸ್ ಏನು, ನೀನೇನು ಮಾಡ್ಬೋದು, ನೀನು ಹೇಗಿರ್ಬೋದು ಅನ್ನೋದು ನಿನಗೆ ಮಾತ್ರ ಗೊತ್ತಿರುತ್ತೆ, ಅದು ಬೇರೆ ಯಾರೋ ಹೇಳೋ ಅಂಥದ್ದಲ್ಲ ಅಲ್ವಾ ಅನ್ನೋದನ್ನು ಹೇಳ್ತಾ ಇದ್ದಾರೆ. ಯಾಕೆ ಅಂದರೆ ನಿನಗೆ ಆಗದ ಕೆಲವೊಂದು ಕೆಲಸಗಳನ್ನು ಯಾರೋ ಹೇಳಿದ್ರು ಅಂತ ಮಾಡ್ತೀಯಲ್ಲ, ಅದು it's possible, ಇದು ಸಾಧ್ಯನಾ ಅನ್ನೋದನ್ನು ನೀನು ಯೋಚನೆ ಮಾಡಿದ್ಯಾ, ಹೌದಲ್ವಾ? ಸೊ ನಿನಗೆ ಯಾವುದು ಸರಿ ಅನಿಸುತ್ತೋ, ನಿನ್ನ ಲಿಮಿಟೇಷನ್ಸ್ ಏನಿದೆಯೋ, ನಿನ್ನ ಸಾಮರ್ಥ್ಯ ಏನಿದೆಯೋ ಅದರ ಬಗ್ಗೆ ಗಮನವನ್ನು ಕೊಡು. ಯಾರೋ ಹೇಳಿದ್ರು ಏನೋ ಮಾಡು ಅಂತ ಹೇಳಿದ್ರು ಅದನ್ನು ನಾನು ಮಾಡ್ತೀನಿ ಅಂದರೆ ನಿನಗಲ್ಲಿ ಇಂಪಾಸಿಬಲ್ ಅನ್ನೋದು ಪಾಸಿಬಲ್ ಆಗೋದಕ್ಕೆ ಸಾಧ್ಯನಾ? ಹೇಗೆ ಸಾಧ್ಯ ಅನ್ನೋದನ್ನೇ ನಿಮ್ಮ ಪೂರ್ವಜರು ನಿಮ್ಮನ್ನು ಕೇಳ್ತಾ ಇರೋದು. ನೆಕ್ಸ್ಟು, ಏನೇ ಕೆಲಸವನ್ನು ಮಾಡಬೇಕಾದ್ರೂ ಕೂಡ ನೀನು ಕಲ್ಲಿನ ಥರ ನಿಂತ್ಕೋಬೇಕು. ಯಾಕಂದರೆ ನೀವು ಯಾವಾಗಲೂ ಕೂಡ ನಿಮ್ಮ ಮನಸ್ಥಿತಿಯಲ್ಲಿ ಚಂಚಲತೆಯನ್ನು ನೀವು ಮಾಡೋದು ಜಾಸ್ತಿ. ಆ ಚಂಚಲತೆಯನ್ನು ಮಾಡೋದ್ರಿಂದ ಏನನ್ನಾದರೂ ಸಾಧಿಸೋದಕ್ಕೆ ಸಾಧ್ಯ ಇದೆಯಾ ಅನ್ನೋದನ್ನು ಕೇಳ್ತಾ ಇದ್ದಾರೆ. ಯಾವಾಗಲೂ ಕೂಡ ನಾವು ಯಾವುದೇ ಕೆಲಸವನ್ನು ಮಾಡಬೇಕಾದ್ರೂ ಕೂಡ ನಾವು ಗಟ್ಟಿಯಾಗಿಯೇ ನಿಲ್ಲಬೇಕು. ಯಾವಾಗ ನಮ್ಮ ಮನಸ್ಥಿತಿಯನ್ನು ನಾವು ಗಟ್ಟಿಯಾಗಿ ನಿಲ್ಲೋದಿಲ್ವೋ, ಮೇಡಮ್ ನಾನು ಏನಾದರೂ ಕೆಲಸವನ್ನು ಮಾಡುವಾಗ ನಾನು ಗಟ್ಟಿಯಾಗಿ ನಿಂತ್ಕೊಳ್ಳಲ್ವಾ, ಬಿದ್ದುಬಿಡ್ತೀನ ಅನ್ನೋದಾದರೆ ಖಂಡಿತವಾಗಿಯೂ ನೀವು ಗಟ್ಟಿಯಾಗೇ ನಿಂತಿರ್ತೀರ. ಆದರೆ ಮಾಡುವಂತಹ ಕೆಲಸದಲ್ಲಿ ದೃಢ ನಿರ್ಧಾರವು ಇರೋದಿಲ್ಲ ಅನ್ನೋದು ನಿಮ್ಮ ಪೂರ್ವಜರು ಹೇಳ್ತಾ ಇರೋದು. ಓಕೆನಾ? ಸೊ ಯಾವುದೇ ಕೆಲಸವನ್ನು ನಾವು ಮಾಡ್ತೀವೋ ಅದರಲ್ಲಿ ಕರೆಕ್ಟಾಗಿ ಸ್ಟ್ಯಾಂಡಾಗಿ ನಿಲ್ಲಬೇಕು, ಅದರಲ್ಲಿ ಫೋಕಸ್ ಮಾಡಬೇಕು. ನಾನು ಇದನ್ನು ಮಾಡೇ ಮಾಡ್ತೀನಿ ಅನ್ನುವಂತಹ ಒಂದು ಭರವಸೆ ನಿಮ್ಮಲ್ಲಿ ಇರಬೇಕು. ಅಬ್ಸಲ್ಯೂಟ್ಲಿ ರೈಟ್, ನಾನು ಹೋಗ್ತಾ ಇರೋದು ಕರೆಕ್ಟ್ ಆಗಿರುವಂತಹ ದಾರಿಯೇ ಅನ್ನುವಂತಹ ಮನಸ್ಥಿತಿಯ ಮೇರೆಗೆ ನೀವು ನಡಿಬೇಕು. ಆವಾಗ ತಾನೇ ನಿಮಗೆ ನಾವು ಸಪೋರ್ಟ್ ಮಾಡೋದಕ್ಕೆ ಆಗೋದು. ಒಂದು ಕೆಲಸವನ್ನು ಮಾಡುವಾಗ ಚಂಚಲ ಮನಸ್ಸಿನಿಂದ ಮಾಡುವಂತಹದ್ದು, ಡೌಟಿನಿಂದ ಮಾಡುವಂತಹದ್ದು, ನಿನ್ನ ಸಾಮರ್ಥ್ಯದ ಬಗ್ಗೆ ನೀನು ಅರ್ಥಕೊಳ್ಳದೆ ಕೆಲವೊಂದು ಕೆಲಸಗಳನ್ನು ಮಾಡುವಂತಹದ್ದು, ಇದೆಲ್ಲವನ್ನು ಮಾಡ್ತಾಯಿದ್ರೆ ನಾನು ನಿನಗೆ ಹೇಗೆ ಸಪೋರ್ಟನ್ನು ಮಾಡಲಿ? ಎಮೋಷನಲ್ ಕನೆಕ್ಷನ್ಸ್ಗಳನ್ನು ಕೊಡ್ತೀರಾ, ಆದರೆ ನೀವು ಮಾಡುವಂತಹ ರೀತಿಯಿಂದಲೇ ಅಲ್ವಾ ನೀವು ಕಷ್ಟಗಳಿಗೆ ಒಳಗಾಗ್ತಾ ಇರೋದು. ಪ್ರೇಯನ್ನ ಮಾಡ್ತೀರಾ, ಆದರೆ ನಿಮ್ಮ ಮನಸ್ಸನ್ನು ದೃಢ ನಿರ್ಧಾರವನ್ನು ಮಾಡದೆ ಮುಂದಕ್ಕೆ ಹೋಗೋದಿಲ್ಲ. ಹೋಗುವಂತಹ ದಾರಿಯಲ್ಲಿ ಅವಕಾಶಗಳು ಸಿಕ್ಕಾಗ ಅದನ್ನು ಯುಟಿಲೈಸ್ ಮಾಡ್ಕೊಳ್ಳೋದಿಲ್ಲ. ಇಂಪಾಸಿಬಲ್ ಆಗುವಂತಹ ವಿಚಾರಗಳನ್ನ ಪಾಸಿಬಲ್ ಮಾಡು ಅಂತ ಕೇಳ್ತೀರಾ, ಅದು ಹೇಗೆ ಸಾಧ್ಯ? ಏನೊಂದು ಕನೆಕ್ಟ್ your emotions. ನಿನ್ನ ಎಮೋಷನ್ಸ್ಗಳಿಗೆ ಕನೆಕ್ಟಿವಿಟಿಯನ್ನು ತಗೋ. ನಿನ್ನ ಅಂತರಾತ್ಮವೇ ಮಾತಾಡ್ತಾ ಇರುತ್ತೆ ಅಲ್ವಾ, ಅದರ ಕನೆಕ್ಟಿವಿಟಿಯನ್ನು ತಗೊಳ್ಳಲ್ಲ. ಬೇರೆ ಯಾರೋ ಮಾತಾಡಿರುವಂತಹ ಮಾತುಗಳನ್ನು ಆಲಿಸ್ತೀರಾ, ಅದನ್ನು ಮಾಡೋದಕ್ಕೂ ಆಗಲ್ಲ, ಈ ಕಡೆ ಬಿಡೋದಕ್ಕೂ ಆಗಲ್ಲ. ಈ ತರಹದ ಪರಿಸ್ಥಿತಿಯ ಗೊಂದಲಗಳಿಗೆ ಸಿಗಾಕೋತೀರಾ. ಇದು ಯಾಕೆ ಬೇಕು ಅಲ್ವಾ? ಸೊ ನೀವು ಮಾಡುವಂತಹ ಪ್ರತಿಯೊಂದು ವಿಚಾರಗಳಲ್ಲಿ, ಕೆಲಸಗಳಲ್ಲಿ ನೀವು ಎಮೋಷನಲ್ ಕನೆಕ್ಟಿವಿಟಿಯನ್ನು ಇಟ್ಕೋಬೇಕು. ಮತ್ತು ನೀವು ಹೇಗೆ ನನ್ನನ್ನು ನಂಬುತ್ತೀರೋ, ನನ್ನ ಪೂರ್ವಜರು ನನ್ನನ್ನು ಕಾಪಾಡ್ತಾರೆ, ಅವರು ಬಂದೇ ಬರ್ತಾರೆ ಅಂತ ನೀವೇನು ಯಾವಾಗಲೂ ಹೇಳ್ತೀರೋ, ಖಂಡಿತವಾಗಿಯೂ ನಾವು ನಿಮ್ಮನ್ನು ಕಾಪಾಡ್ತೀವಿ. ಸೊ ಆದರೆ ಎಮೋಷನಲ್ ಕನೆಕ್ಟಿವಿಟಿ ಅನ್ನೋದನ್ನು ಡಿಸ್ಕನೆಕ್ಟನ್ನು ಮಾಡಿಕೊಂಡು ನೀವು ಇದ್ದರೆ ಹೇಗೆ ನಿಮಗೆ ಸಪೋರ್ಟಿಗೆ ಬರೋದಕ್ಕೆ ಸಾಧ್ಯ ಆಗತ್ತೆ? ಹೌದಲ್ವಾ? ಎಕ್ಸ್ಚೇಂಜ್ ಎನರ್ಜೀಸ್ಗಳು ಆಗಬೇಕಂದ್ರೆ ನೀನು ಫಸ್ಟು ದೃಢವಾಗಿ ಇರುವ ಪ್ರಯತ್ನಗಳನ್ನು ಮಾಡು. ಹೌದು, ಕರೆಕ್ಟು. ಎಮೋಷನಲ್ ಆದಂತಹ ಕನೆಕ್ಷನ್ಸ್ ನಮ್ಮ ಇಬ್ಬರ ಮಧ್ಯೆಯೂ ಇದೆ, ಎಮೋಷನಲ್ ಕನೆಕ್ಷನ್ಸ್ಗಳನ್ನು ಮಾಡ್ಕೊಂಡಿದ್ದೇವೆ. ಆದರೆ ಎಕ್ಸ್ಚೇಂಜ್ ಎನರ್ಜೀಸ್ಗಳು ಆಗಬೇಕಂದ್ರೆ ದೃಢ ನಿರ್ಧಾರದಿಂದ ಮಾತ್ರವೇ ಸಾಧ್ಯ. ನೀನು ಹೇಗೆ ಬೇಕೋ ಹಾಗೆ ಚಂಚಲನಾಗಿದ್ದರೆ ನನ್ನ ಎನರ್ಜೀಸ್ಗಳು, ನನ್ನ ಆಶೀರ್ವಾದಗಳು, ನನ್ನ ಕೆಲವು ಒಂದು ರೀತಿಯ ಪ್ರಮುಖ ಸಂದೇಶಗಳು ನಿನಗೆ ಸಿಗೋದಿಲ್ಲ. ನೀನು ಹೋಗುವಂತಹ ದಾರಿ, ನಡೀತಾ ಇರುವಂತಹ ದಾರಿ ಸಂಪೂರ್ಣವಾಗಿ ಚೇಂಜಸ್ಸನ್ನು ಮಾಡ್ಕೋ, ಹೊಸ ದಾರಿಯಲ್ಲಿ ಬರುವಂತಹ ಪ್ರಯತ್ನವನ್ನು ಮಾಡು. ನಿನ್ನ ಲೈಫಿನಲ್ಲಿ ನೀನು ಯಾವಾಗ ಹೊಸ ದಾರಿಯನ್ನು ಹಿಡಿತೀಯೋ, ಕರೆಕ್ಟಾಗಿ ನೀನು ಹೋಗುವಂತಹ ಪ್ರಯತ್ನಗಳನ್ನು ಮಾಡ್ತೀಯೋ, ಖಂಡಿತವಾಗಿಯೂ ನಾನು ನಿನಗೆ ಸ್ಪಂದಿಸ್ತೀನಿ. ನಿನ್ನ ಎಲ್ಲ ಆಸೆಗಳಿರ್ಬಹುದು, ಬಯಕೆಗಳಿರ್ಬೋದು, ಬೇಡಿಕೆಗಳಿರ್ಬೋದು, ಅದಕ್ಕೆ ಕೆಲವೊಂದು ಇಂಪಾರ್ಟೆಂಟ್ ಇನ್ಫಾರ್ಮೇಷನ್ಸನ್ನು ಕೊಡ್ತೀನಿ. ಆದರೆ ಆಗದ ಕೆಲವು ಕೆಲಸಗಳ ಬಗ್ಗೆ ನೀನು ಎಷ್ಟೇ ಪ್ರಯತ್ನ ಮಾಡಿದ್ರೂ ಮುಂದಕ್ಕೆ ಬರೋಕ್ಕಾಗಲ್ಲ. ಮನಸ್ಸನ್ನು, ಮನಸ್ಥಿತಿಯನ್ನು ಬಿಗಿಯಾಗಿಟ್ಕೊಂಡು ನನ್ನ ಪಾಸಿಬಿಲಿಟೀಸ್ ಏನಿದೆ, ನನ್ನ ಒಂದು ಸಾಮರ್ಥ್ಯ ಏನಿದೆ ಅದನ್ನು ಗಮನದಲ್ಲಿಟ್ಕೊಂಡು ಕೆಲವೊಂದು ರೀತಿಯ ಎಮೋಷನಲ್ ಕನೆಕ್ಟನ್ನು ಪಡ್ಕೋ. ಆಗ ಎಕ್ಸ್ಚೇಂಜ್ ಎನರ್ಜೀಸ್ಗಳು ಆಗತ್ತೆ. ನನ್ನಲ್ಲಿರುವಂತಹ ಸಂಪೂರ್ಣವಾದಂತಹ ಒಂದು ಏನು ಹೇಳ್ತೀರಾ ಆಶೀರ್ವಾದ ನಿನಗೆ ಸಿಗತ್ತೆ. ಆಗ ನೀನು ಖಂಡಿತವಾಗಿಯೂ ನಿನ್ನ ಫ್ಯಾಮಿಲಿ ಆಗಿರ್ಬೋದು, ನಿನ್ನ ಮನೆ ಆಗಿರ್ಬೋದು, ನಿನ್ನ ಕುಟುಂಬದ ಇಡೀ ಕುಟುಂಬಕ್ಕೂ ನಾನು ನಿಮಗೆ ಪಾಸಿಟಿವ್ ಆದಂತಹ ವೈಬ್ರೇಷನ್ಸನ್ನು ಕೊಡೋದಕ್ಕೆ ಸಾಧ್ಯ ಆಗತ್ತೆ. ಅಷ್ಟರ ಮಟ್ಟಿಗೆ ನನ್ನಲ್ಲಿ ಮನಸ್ಥಿತಿ ಇದೆ. ನಾನು ಕೂಡ ಪಾಸಿಟಿವ್ ಆದಂತಹ ರೀತಿಯಲ್ಲಿ ನಿಮ್ಮ ಮನಸ್ಸನ್ನು, ನಿಮ್ಮ ಮನೆಯನ್ನು ಬೆಳಗಿಸ್ಬೇಕು ಅನ್ನುವಂತಹ ಮನಸ್ಥಿತಿ ನಮಗೂ ಇದೆ. ಆದರೆ ನಿಮ್ಮಲ್ಲಿ ಚೇಂಜಸ್ ಇರಬೇಕು. ನೀವು ಯಾವಾಗ ಪಾಸಿಟಿವ್ ಆದಂತಹ ಆಲೋಚನೆಗಳನ್ನು ಮಾಡ್ತೀರೋ, ಯಾವಾಗ ಪಾಸಿಟಿವ್ ಆದಂತಹ ರೀತಿಯಲ್ಲಿ ಚೇಂಜಸ್ ಆಗ್ತೀರೋ, ಆಗ ಎಕ್ಸ್ಚೇಂಜ್ ಎನರ್ಜೀಸ್ಗಳು ಖಂಡಿತವಾಗಿಯೂ ಇರುತ್ತೆ. ಸುಖ, ಶಾಂತಿ, ನೆಮ್ಮದಿಗಳು ಕೂಡ ನಿಮಗೆ ಸಿಗುತ್ತೆ ಅನ್ನೋದನ್ನು ಹೇಳ್ತಾ ಇದ್ದಾರೆ. ಇದು ನಿಮ್ಮ ಪೂರ್ವಜರು ನಿಮಗಾಗಿ ಕೊಡ್ತಾ ಇರುವಂತಹ ಒಂದು ಇಂಪಾರ್ಟೆಂಟ್ ಆದಂತಹ ಮಾಹಿತಿ. ಈ ತರಹದ ಮಾಹಿತಿಗಳು ನಿಮ್ಗೆ ಇಷ್ಟ ಆಗ್ತಿದೆ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಈ ತರಹದ ಇಂಪಾರ್ಟೆಂಟ್ ಇನ್ಫಾರ್ಮೇಷನ್ಸನ್ನು ಯಾರಿಗೆ ಕನೆಕ್ಟಿವಿಟಿ ಸಿಗ್ತಾ ಇತ್ತೋ, ಯಾರು ನಿಮಗೆ ಈ ರೀತಿಯ ಮೆಸೇಜಸ್ಗಳನ್ನು ನಿಮ್ಮ ಪೂರ್ವಜರು ಬದುಕಿದ್ದಾಗ ಹೇಳ್ತಾ ಇದ್ರು ನೋಡಿ, ಅದರ ಕನೆಕ್ಟಿವಿಟಿ ಸಿಕ್ಕಿದರೆ ಖಂಡಿತವಾಗಿಯೂ ನೀವು ನನಗೆ ಕಮೆಂಟ್ ಸೆಕ್ಷನ್ನಲ್ಲಿ ತಿಳಿಸಿ, ಹೌದು ನಮ್ಮ ಪೂರ್ವಜರೇ ಇದನ್ನು ಹೇಳಿದ್ದು, ಯಾಕಂದರೆ ಅವ್ರು ಬದುಕಿದ್ವಾಗ್ಲೂ ನನಗೆ ಕೆಲವೊಂದು ಇಂಪಾರ್ಟೆಂಟ್ ಇನ್ಫಾರ್ಮೇಷನ್ಸನ್ನು ಹೇಳ್ತಾಯಿದ್ರು, ಈಗಲೂ ಕನೆಕ್ಟಿವಿಟಿಯ ರೀತಿಯಲ್ಲಿ ಅದು ನನಗೆ ಸಿಕ್ಕಿದೆ ಅನ್ನೋದಾದರೆ ಅದಕ್ಕಿಂತ ಬೇರೆ ಸಂತೋಷ ಬೇರೆ ಏನೂ ಇರೋದಿಲ್ಲ ಅಲ್ವಾ? ನಾವು ಮಾಡಿದಂತಹ ಎಫರ್ಟಿಗೆ, ನಾವು ಮಾಡಿದಂತಹ ರೀಡಿಂಗ್ ಎಫರ್ಟಿಗೆ ನಿಮ್ಮ ಒಂದು ಪುಟ್ಟ ಕಮೆಂಟ್ ನಮಗೆ ಸಂತೋಷವನ್ನು ನೀಡುತ್ತೆ ಅನ್ನೋದಾದರೆ ನೀವು ಯಾಕೆ ಕಮೆಂಟನ್ನು ಮಾಡಬಾರ್ದು? ಓಕೆ, ಸೊ ಕಮೆಂಟನ್ನು ಮಾಡೋದ್ರ ಮೂಲಕ ನಮಗೆ ಪ್ರೋತ್ಸಾಹಿಸಿ ಅಂತ ಹೇಳ್ತಾ ನಾನು ಈ ರೀಡಿಂಗನ್ನು ಮುಗಿಸ್ತಾ ಇದ್ದೀನಿ. ಈ ತರಹದ ರೀಡಿಂಗ್ಗಳು ನಿಮ್ಗೆ ಇಷ್ಟ ಆಗಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವಂತಹ ಬೆಲ್ ಐಕಾನನ್ನು ಪ್ರೆಸ್ ಮಾಡಿ. ನಾನು ನಿಮ್ಮನ್ನು ಮತ್ತೊಂದು ರೀಡಿಂಗಲ್ಲಿ ಸಿಗ್ತೇನೆ ಅಂತ ಹೇಳ್ತಾ ನಿಮಗೂ ಚೆಕ್ಕೆ ಬಾಯ್.